ಸ್ನೇಹಿತರೆ ನಮಸ್ಕಾರ ನಮಸ್ಕಾರ. ನೀವೆಲ್ಲ ಕೇಳ್ತಾ ಇದ್ರಿ ದಾಳಿಂಬೆದು ವಿಡಿಯೋ ಮಾಡಿ ಅಣ್ಣ, ಮಧು ಸಂಕಲ್ ಅವ್ರದ್ದು ವಿಡಿಯೋ ಮಾಡಿ ಅಂತ. ನೋಡಿ, ಮಧು ಅಣ್ಣನ ಜೊತೆ ನಾನೀಗ ಅವ್ರ ತೋಟಕ್ಕೆ ಬಂದಿದ್ದೀನಿ.
ಹಾಯ್.
ಕಂಪ್ಲೀಟಾಗಿ ಇದೆ ಅವ್ರ ತೋಟ. ಸೊ ಹಂಗಾಗಿ ದಾಳಿಂಬೆ ಈಗಿದೆ ಅವ್ರದ್ದು. ಲಾಸ್ಟ್ ಟೈಮು ನಾವೆಲ್ಲ ಮಾತಾಡಿದ್ವಿ, 65 ಲಕ್ಷ ರೂಪಾಯಿ ಲಾಸ್ ಆಗಿದೆ ಈ ತೋಟದಲ್ಲಿ ಅಂತಂದು. ಈ ಸರಿ ಏನೇನೋ ಹೊಸ ಹೊಸ ವಿಶೇಷವಾಗಿ ಕವರ್ ಎಲ್ಲ ಹಾಕಿ ಏನೇನೋ ಮಾಡ್ತಾಯಿದ್ದಾರೆ, ನೋಡೋಣ, ಮಾತಾಡ್ಸೋಣ.
ಹಾಂ, ಎಲ್ಲರಿಗೂ ನಮಸ್ಕಾರ. ಅದೇ ಹೋದ ವರ್ಷ ಲಾಸ್ ಆಗಿತ್ತಲ್ಲ, ಈ ನವಂಬರ್ ತಿಂಗಳಲ್ಲಿ ಹಾರ್ವೆಸ್ಟ್ ಮಾಡಬೇಕಾಗಿತ್ತು, ಏನೂ ಉಳಿಲಿಲ್ಲ, ಬರೀ ಆಗಿದ್ದೇ ಒಂದು 15 ಲಕ್ಷಕ್ಕಾಗಿತ್ತು ಅಷ್ಟೇ ಇದು.
ಹೌದು, ಹಾಂ
ಬಟ್ ಈ ಸತಿ ಹಂಗೆ ನವಂಬರಲ್ಲಿ ತ್ರೇಲ್ ಮಾಡಿದೆ, ಈ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಬ್ಯಾಕ್ಟೀರಿಯಾ ಅಂತೂ ಎಲ್ಲಿ ಇಲ್ಲ.
ಹಾಂ,
ಇನ್ನೊಂದು 1.5-2 ಮಂತ್ಸಿಗೆ ಬರುತ್ತೆ, ಹಾರ್ವೆಸ್ಟ್ ಆಗುತ್ತೆ.
ಇನ್ನೊಂದು 1.5-2 ಮಂತ್ಸ್ ಆಗಿದ್ರೆ ಇನ್ನೆರಡು ತಿಂಗಳಿಗೆ ನಾವು ಹಣ್ಣು ನೋಡ್ಬೋದು.
ಹಾಂ ಹಾಂ ಹಾಂ, ಹಣ್ಣು ನೋಡ್ಬೋದು.
ಓಕೆ, ಮೊದಲೆಲ್ಲ ಮಧುಣ್ಣ ನೀವು ಇದು ಮಾಡ್ತಿದ್ರಿ ಅಂದರೆ ಗಿಡಗಳಿಗೆಲ್ಲ ಕವರ್ ಹಾಕ್ತಿದ್ರಿ.
ಮೇಲ್ಗಡೆ ಪರ್ದೆ ಹಾಕ್ತಿದ್ದು ಇಲ್ಲ, ಅದು ಏನಕ್ಕೆ ಹಾಕಲ್ಲ ಅಂದರೆ ಆ ಪರ್ದೆ ಬೆಳೆ ಗಿಡಕ್ಕೆ ಪರ್ದೆ ಹಾಕ್ಬಿಟ್ರೆ ಇದೆಲ್ಲ ಚಿಗುರು ಮುರ್ಕೊಂಬಿಡುತ್ತೆ, ವೇಸ್ಟ್ ಆಗ್ಬಿಡ್ತೈತೆ.
ಹಾಂ, ಓಕೆ,
ಆಮೇಲೆ ಕಾಸ್ಟ್ ಕೂಡ ಜಾಸ್ತಿ. ಅದು ಇಷ್ಟು ಗಿಡ, ಇಷ್ಟು ಚಿಕ್ಕ ಗಿಡಗಳಿಗೆ 2 ವರ್ಷದ ಗಿಡ 3 ವರ್ಷದ ಗಿಡದ ತನಕ ಏನು ಅವಶ್ಯಕತೆ ಇಲ್ಲ, ಇದನ್ನು ಹಾಕಿದರೆ ಸಾಕು.
ಹಾಂ
ಇದೇನು ಸ್ವಲ್ಪ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದು ಅದನ್ನು ಹಾಕಿದ್ರೆ 5 ಲಕ್ಷ ಬೇಕು, ಇದು 1.5 ಲಕ್ಷದಲ್ಲೇ ಮುಗಿದೋಗೈತೆಲ್ಲ.
ಹಾಂ ಹ್ಞೂ. ಇದು ಟೋಟ್ಲ್ ಎಷ್ಟು ಎಕರೆ ಇದು?
12 ಎಕರೆ ಇದು.
12 ಎಕರೆ.
ಹ್ಞೂ, 8,000 ಗಿಡ, 8,000 ಗಿಡ,
12 ಎಕರೆಗೆ ಎಷ್ಟು? 8,000 ಗಿಡ. 12 ಎಕರೆಗೆ ಅದು ಎಷ್ಟಾಗ್ತಿತ್ತು ಖರ್ಚು?
5 ಲಕ್ಷ ಬರ್ತಿತ್ತು,
5 ಲಕ್ಷ ಬರ್ತಿತ್ತು. ಇದಾದರೆ
1.5 ಲಕ್ಷದಲ್ಲಿ ಮುಗಿದೋಯ್ತು. ಕಾಯಿ ಕಡಿಮೆ ಇದೆ ಅಲ್ಲ, ಇರೋದೇ 40-50 ಕಾಯಿ ಐತೆ.
ಓಕೆ.
ಇಷ್ಟು ಗಿಡಕ್ಕೆ ಇಷ್ಟೇ ಸಾಕು, ಜಾಸ್ತಿ ಇರೋಂಥ ಅವಶ್ಯಕತೆ ಇಲ್ಲ.
ಹಾಂ, ಎಷ್ಟು ವರ್ಷದ್ದು ಇದು ಈಗ?
ಅದು ಈ ಗಿಡನ ಇದು ಕರೆಕ್ಟಾಗಿ ಇವಾಗ 2 ವರ್ಷ ಇಲ್ಲಿ ನೋಡಿ, ಇದು ಬೇಗ ಬರುತ್ತೆ ಇದು ಹಣ್ಣು.
ಹಾಂ, ಓ, ಆಲ್ರೆಡಿ ಬಂದ್ಬಿಟ್ಟಿದೆ.
ಹ್ಞೂ, ಇದನ್ನು ಹಾಕೋದು ಆ್ಯಕ್ಚುಲಿ ನಾವು ಸನ್ಬರ್ನ್ ಆಗಬಾರ್ದು ಅಂತಲ್ಲ, ಅದಕ್ಕೆ ಹಾಕೋದು.
ಹಾಂ,
ಗಿಡಕ್ಕೆ ಕವರ್ ಹಾಕೋದ್ರಿಂದ ಏನು ಬೆನಿಫಿಟ್ ಏನಿಲ್ಲ, ಫುಲ್ ಹಾಕೋದು.
ಓಕೆ,
ದೊಡ್ಡ ಗಿಡ ಆದರೆ ಹಾಕ್ಬೋದು, ಬೇಗ ಬೇಗ ಆಗುತ್ತೆ, ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ ಅಂತ ಹಾಕ್ಬೋದು.
ಹ್ಞೂ,
ಚಿಕ್ಕ ಗಿಡಕ್ಕೆಲ್ಲ ಏನು ಅವಶ್ಯಕತೆ ಇಲ್ಲ.
ಓಕೆ. ಬಟ್ ಚಿಕ್ಕ ಗಿಡಕ್ಕೆ ನಾವು ಹಂಗತೆ ಕವರ್ ಹಾಕೋದು ಯೂಸ್ ಆಗಲ್ಲ ಅಂತೀರಿ,
ಹಾಂ ಹಾಂ, ಇದೇ ಥರನೇ ಹಾಕಬೇಕು.
ಇದೇ ಥರ.
ನಾವೆಲ್ಲ ಮುಂಚೆ ಎಲ್ಲ ನ್ಯೂಸ್ ಪೇಪರ್ ಹಾಕ್ತಿದ್ವಿ, ಇವೆಲ್ಲ ಇವಾಗ ಬಂದವೆ.
ಓಕೆ, ಏನು ಕವರ್ ಅಂತಾರೆ ಇದಕ್ಕೆ?
ಇದಕ್ಕೆ ಕ್ರಾಪ್ ಕವರು, ಫ್ರೂಟ್ ಕವರ್ ಅಂತಾರೆ ಇದಕ್ಕೆ.
Fruit cover.
ಹಾಂ, ಇದು ಒಂದು ಕವರು 25 ಪೈಸೆನೇ ಬೀಳುತ್ತಷ್ಟೆ. ಇದು 12 ಎಕರೆಗೆ ಇವಾಗ ಎಷ್ಟೋಗೈತೆ ಗೊತ್ತಾ ಕವರು? ಒಂದು 60,000 ರೂಪಾಯಿ ಕವರ್ ಆಗೈತೆ.
60,000.
ಸ್ಟೆಪ್ಲರ್ ಒಂದು 10,000, ಪಿನ್ನು, ಲೇಬರ್ ಚಾರ್ಜಸ್ ಒಂದು ಲಕ್ಷ, ಒಂದು 75ರಿಂದ 80 ಬೇಡ, 1 ಲಕ್ಷ,
ಹ್ಞೂ, 1 ಲಕ್ಷ. ಓ, ಅಂದರೆ ಇದಾದರೂ 1-1.5 ಲಕ್ಷದಲ್ಲಿ ಮುಗಿಯುತ್ತೆ.
1.5 ಲಕ್ಷದಲ್ಲಿ ಮುಗಿದೋಯ್ತು. ಅದಾಗಿದ್ರೆ ಒಂದು 5 ಲಕ್ಷ ಬೇಕಾಗಿತ್ತು.
ಹೇಳಿ ಮಧುಣ್ಣ, ಈಗ ಲಾಸ್ಟ್ ಟೈಮು ನೀವು ಇಷ್ಟು 12 ಎಕರೆ ಹೊಲದಲ್ಲಿ 65 ಲಕ್ಷ ಲಾಸ್ ಆಗಿತ್ತು ಅಂತಂದರೆ, ಅದರಿಂದ ಕಲ್ತಿರೋ ಪಾಠ ಏನು?
ಹ್ಞೂ ಹ್ಞೂ
ಇದಕ್ಕೆ ಈಗ ನೆಕ್ಸ್ಟ್ ಏನು ಅಡ್ಯಾಪ್ಟ್ ಮಾಡ್ತಾ ಇದ್ದೀರಾ?
ಏನಿಲ್ಲ, ಅದು ಆವಾಗ ವೆದರ್ ಸರಿ ಇರಲಿಲ್ಲ, ಮಳೆಗಾಲದಲ್ಲಿ ಕ್ರಾಪಿಗೆ ಬಿಟ್ಟಿದ್ದೆ, ಇವಾಗ ಬೇಸಿಗೆ ಟೈಮಲ್ಲಿ ಬಿಟ್ಟಿದ್ದೀನಿ. ಆಮೇಲೆ ಇವಾಗ ಏನಾಯ್ತು, ನಾನು ರೆಸ್ಟ್ ಬಿಟ್ಬಿಟ್ಟೆ. ಕೆಲವರೆಲ್ಲ ಏನು ಮಾಡ್ತಾರೆ, ಬ್ಯಾಕ್ ಹಂಗೆ ಹಿಂದೆಲೇ ಈ ಥರ ಹೋಗ್ಬಿಡ್ತಾರೆ. ನಾನು ಆ ಥರ ಮಾಡಲಿಲ್ಲ, ಕೈ ಬಿಟ್ಟೆ, ಇನ್ನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟು ಬಂತು ಅಷ್ಟು ಹಣ್ಣು ಹರ್ಕೊಂಡು ಕೈ ಬಿಟ್ಟೆ. ಗಿಡ ಚೆನ್ನಾಗಿ ಡೆವಲಪ್ ಆಯಿತು. ಇವಾಗ ಈ ಕ್ರಾಪ್ ಚೆನ್ನಾಗೈತೆ, ನೆಕ್ಸ್ಟ್ ಕ್ರಾಪ್ ಇದಕ್ಕಿನ್ನೂ ಚೆನ್ನಾಗಿರುತ್ತೆ.
ಹೌದಾ?
ಇದೆಲ್ಲ ಹೊಸ ಕಡ್ಡಿ ಎಲ್ಲ ಚೆನ್ನಾಗಿ ಬಂದೈತಲ್ಲ, ನೆಕ್ಸ್ಟು ಫ್ಯೂಚರ್ ಭಾಳ ಚೆನ್ನಾಗಿರುತ್ತೆ.
ಅಂದರೆ ಇಮಿಡಿಯೇಟ್ಲಿ ನಾವು ಇದಕ್ಕೆ ಹೋಗ್ಬಾರ್ದು, ಫ್ರೂಟ್ಗೆ ಹೋಗ್ಬಾರ್ದು,
ಹಿಂದೆ ಮತ್ತೆ ಫ್ರೂಟ್ಗೆ ಹೋಗ್ಬಾರ್ದು. ಕಡಿಮೆ ಅಂದರೂ ಒಂದು ಸತಿ ಇತ್ರಲ್ಲಿ ಮಾಡಿದರೆ 6ರಿಂದ 7 ತಿಂಗಳು ರೆಸ್ಟ್ ಇರಬೇಕು ಗಿಡ.
ರೆಸ್ಟ್ ಕೊಟ್ಟು ಅದಾದಮೇಲೆ.
ರೆಸ್ಟ್ ಕೊಟ್ಟೆ ಮಾಡಬೇಕು. ರೆಸ್ಟ್ ಅಂದರೆ ಮತ್ತೆ ಅದಕ್ಕೇನು ಪ್ರಿಪ್ರೇಷನ್ ಏನಿರಲ್ಲ, ಸಗಣಿ ಗೊಬ್ಬರ ಒಂದು ಹಾಕ್ಬೇಕಷ್ಟೇ, ನೀರೇನು ಕೊಡೋಂಗಿಲ್ಲ, ಬರೀ ಸ್ಪ್ರೇ ಸಂದೆ ಮಾಡ್ಕೊಂತ ಹೋದರೆ ಮುಗ್ದೋಯ್ತು.
ಇದರೆಲ್ಲ ಮಲ್ಚಿಂಗ್ ಕವರ್ ಎಲ್ಲ ತೆಗೆದ್ಬಿಟ್ಟಿದ್ದೀರ?
ತೆಗ್ದಿದ್ದೀವಿ, ಹಾಕ್ಬೇಕು. ಗೊಬ್ಬರ ಹಾಕಿದ್ದೀವಿ ಮೊನ್ನೆ ಸಗಣಿ ಗೊಬ್ಬರನ. ಅದು ಮತ್ತೆ ಎಕ್ಸ್ಟ್ರಾ ಮತ್ತೆ ಈ ಥರ ಡ್ರಿಪ್ಪರ್ ಬೇಕಾಗಿತ್ತು, ನೀರು ಸಾಲ್ಟೇಜ್ ಆಗ್ತಾಯಿತ್ತು, ಅದಕ್ಕೆ ಮತ್ತೆ ಡ್ರಿಪ್ಪರ್ ಹಾಕಿದ್ದೀವಿ ಮೊನ್ನೆ.
ಹ್ಞೂ ಹ್ಞೂ ಅಂದರೆ ನೀರು ಸಾಲ್ಟೇಜ್ ಆಗ್ತದೆ.
ಸಾಲ್ಟೇಜ್ ಆಗ್ತಾಯಿತ್ತು ಬಿಸಿಲಿಗೆ.
ಒಂದು ಗಿಡಕ್ಕೆ ಎಷ್ಟು?
ಒಂದು ಗಿಡಕ್ಕೆ ಒಂದೊಂದು ಡ್ರಿಪ್ಪರ್ ಹಾಕಿದ್ದೀವಿ ಇವಾಗ. ಹಾಂ, ಎಕ್ಸ್ಟ್ರಾ ಆ ಕಡೆ ಒಂದು ಈ ಕಡೆ ಒಂದು.
ಒಂದೊಂದು ಹಾಕಿದ್ದೀರಾ ಎಕ್ಸ್ಟ್ರಾ ಈಗ? ಓಕೆ, ಅಂದರೆ ಎಷ್ಟು ದೂರ?
ಅದೇ 5 ಅಡಿ 5 ಅಡಿ ಅಲ್ಲ ಇದು, 2.5 ಅಡಿಗೆ ಒಂದೊಂದು.
2.5 ಈಗ ಒಂದೊಂದು.
2.5 ಅಡಿಗೆ ಒಂದೊಂದು ಮಿಡ್ಲ್ ಹಾಕಿದ್ದೀವಿ.
ಓ, ಅಂದರೆ ಮಿಡ್ಲ್ ಹಾಕಿದ್ದೀರಾ? ಓಕೆ,
ಅಲ್ಲಿ ಪೈಪಲ್ಲಿ ಬರೋಂಥ ಬರುತ್ತೆ, ಇದು ಇನ್ಲೈನ್ ಲ್ಯಾಟ್ರಲ್ಲು, ಅದಲ್ಲದೆ ಮತ್ತೆ ಎಕ್ಸ್ಟ್ರಾ ಡ್ರಿಪ್ಪರಲ್ಲಿ ಬರುತ್ತೆ.
ಎಕ್ಸ್ಟ್ರಾ ಒಂದೊಂದು.
ಹಾಂ, ಇದು ಒಂದು ಗಂಟೆಗೆ 8 ಲೀಟ್ರ್ ಬರುತ್ತೆ.
ಓಕೆ, ಒಂದು ಗಂಟೆ.
ಅದರಲ್ಲಿ ಪೈಪಲ್ಲಿರೋದು 1.5 ಲೀಟ್ರ್ ಬರುತ್ತೆ ಒಂದು ಗಂಟೆಗೆ ಅಷ್ಟೇ.
ಹೌದಾ?
ಇದು 8 ಲೀಟ್ರ್ ಬರುತ್ತೆ 1 ಅವರಿಗೆ.
ಅಂದರೆ ಒಂದು ಗಿಡಕ್ಕೆ 9 ಲೀಟ್ರ್ ನೀರಾಯಿತು ಪರ್ ಅವರ್, ಸಾರಿ ಪರ್ ಅವರ್ 9 ಲೀಟ್ರ್ ನೀರು.
ಹಾಂ, 9ರಿಂದ 10 ಲೀಟ್ರ್ ಆಗುತ್ತೆ ಅದು ಸೇರಿ ಕೊಡ್ತೀವಿ ನಾವು.
ಎಷ್ಟು ಅವರ್ ಬಿಡ್ಬೇಕು ಆ ಥರ?
ಇವಾಗ 4ರಿಂದ 5 ಅವರ್ ಕೊಡ್ತೀವಿ. 40ರಿಂದ 50 ಲೀಟ್ರ್ ಪರ್ ಡೇ ಬೇಕು ಇದಕ್ಕೆ. ಪರ್ ಒನ್ ಡೇ ಬಿಟ್ಟು ಒನ್ ಡೇ
ಒಂದು ಗಿಡಕ್ಕೆ ಅಂದರೆ ಪರ್ ಡೇ ನಿಮ್ಗೆ 25 ಲೀಟ್ರ್ ನೀರು ಲೆಕ್ಕ.
ಒಂದು ನೀರು ಲೆಕ್ಕ.
ಅಂದರೆ ಬೇಸಿಗೆ ಟೈಮ್ ಅಂತಲೇ ಹಾಕ್ತೀರ?
ಬೇಸಿಗೆ ಟೈಮಲ್ಲ, ಸಿಕ್ಕಾಪಟ್ಟೆ ಬಿಸಿಲಲ್ಲ.
ಹ್ಞೂ
ಇವಾಗ ಎಷ್ಟು ಅಂದರೆ ಮಳೆ ಬಂದಿದೆ, ಇಷ್ಟು ಚೆನ್ನಾಗಿದೆ ಗಿಡ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಮೊನ್ನೆ ಎಲ್ಲ ಮಳೆ ಇದ್ದಿಲ್ಲಲ್ಲ, ಅಷ್ಟೊಂದೇನು ಗ್ರೀನಿಶಾಗಿ ಕಾಣಿಸ್ತಾ ಇರಲಿಲ್ಲ.
ಓಕೆ. ಓ, ಮೊನ್ನೆ ಇಲ್ಲೆಲ್ಲ ಮಳೆ ಆಯ್ತು ನಿಮ್ಮ ಕೊಟ್ಟೂರು ಇಲ್ಲೆಲ್ಲ.
ಮಳೆ ಆಯಿತು, 2 ಸತಿ ಮಳೆ ಆಯಿತು.
ಬಟ್ ಈಗ ಮಿಡ್ಲು ಇದು ಬೇಸಿಗೆ ಟೈಮ್, ಸಮ್ಮರ್ ಮಳೆ ಆಗಿದ್ದಕ್ಕೆ ಅದ್ರದ್ದೇನು ಎಫೆಕ್ಟ್ ಆಗಲ್ವಾ ದಾಳಿಂಬೆಗೆ?
ಹಾಂ, ಏನಾಗಲ್ಲ ಈ ಟೈಮಲ್ಲಿ ಏನಾಗಲ್ಲ. ಈ ಟೈಮಲ್ಲಿ ಬ್ಯಾಕ್ಟೀರಿಯಾನ ಅಷ್ಟು ಆ್ಯಕ್ಟಿವ್ ಇರಲ್ಲ, ಡಲ್ಲೇ ಇರುತ್ತೆ, ಅದೇನು ತೊಂದರೆ ಆಗಲ್ಲ.
ಓ, ಅಂದರೆ ಬ್ಯಾಕ್ಟೀರಿಯಾ ಅಂತಂದರೆ ಮಳೆಗಾಲದಲ್ಲೇ ಜಾಸ್ತಿ.
ಮಳೆಗಾಲದಲ್ಲೇ ಜಾಸ್ತಿ ಹ್ಯೂಮಿಡಿಟಿ ಇರುತ್ತಲ್ಲ, ಇದು ಬಿಸಿಲು ಬೇರೆ ಹ್ಯೂಮಿಡಿಟಿ ಬೇರೆ.
ಹ್ಞೂ ಓಕೆ.
ಈ ಗಮ್ಮ ಅಂತೀವಲ್ಲ, ಅದು ಇರಬಾರ್ದು.
ಈಗ ಈ ಧರ್ಮಸ್ಥಳ ಆ ಕಡೆ ಹೋದ್ರೆ ಸೆಕೆ ಜಾಸ್ತಿ ಇರುತ್ತಲ್ಲ ಆ ಥರ.
ಹಾಂ, ಬಿಸಿಲೇ ಇರಲ್ಲ, ಬಟ್ ಗಮ್ಮ ಇರುತ್ತೆ,
ಹಾಂ, ಸೆಕೆ ಹೀಟ್.
ಸೆಕೆ ಹೀಟು.
ಈಗ ಸ್ಪೆಷಲಾಗಿ ಮತ್ತೇನಾದ್ರು ಗೊಬ್ಬರ ಸ್ಪ್ರೇ ಮಾಡೋಣ?
ಗೊಬ್ಬರ ಹಾಕಿದ್ದೀವಿ. ಗೊಬ್ಬರ ನೀನು ದುಡ್ಡು ಕೊಟ್ಟು ತಗೊಂಡಿದ್ರೆ ವಿನೋದ್ ಕಡಿಮೆ ಅಂದರೂ ಒಂದು 3ರಿಂದ 4 ಲಕ್ಷ ರೂಪಾಯಿ ಬೇಕಾಗಿತ್ತು. ನಮ್ಮ ಮನೆ ಗೊಬ್ಬರನೇ 80 ಟ್ಯಾಕ್ಟ್ರ್ ಹಾಕಿದ್ದೀವಿ.
ಟ್ಯಾಕ್ಟ್ರಾ?
ಟ್ಯಾಕ್ಟ್ರ್ ಹೋಗಿರೋದು.
ಹಾಂ
ನೀನು ಒಂದು ಟ್ಯಾಕ್ಟ್ರ್ 5,000 ಹಿಡಿದ್ರೆ ಎಷ್ಟಾಯ್ತು ದುಡ್ಡಲ್ಲಿ? ಮನೆ ಗೊಬ್ಬರ ಈ ವರ್ಷ ಭಾಳ ಹೆಲ್ಪ್ ಆಯಿತು.
ಹಾಂ.
ವರ್ಷ ತೊಗೊಳ್ತಿದ್ದೆ ನಾನು.
ಈಗ ಆಕಳ ಎಷ್ಟಿದಾವೆ?
ಇವಾಗ ಇದಾವೆ ಅರೌಂಡ್ ಈಗ ಒಂದು 85 90 95, 85ರಿಂದ 95 ಇವಾಗ.
95 ಆಕಳ, 90 ಗೀರ್ ಆಕಳ.
ಮಾರಿದ್ದೀನಿ ಮೊನ್ನೆ ಒಂದು 8 ಮಾರಿದೆ.
ಈಗ ಇದಕ್ಕೆ ಸ್ಪ್ರೇಸ್ ಹೆಂಗೆ ಕೊಟ್ರಿ ಮತ್ತೆ?
ಈ ಟೈಮಲ್ಲಿ ಸ್ಪ್ರೇಸ್ ಅಷ್ಟು ಹೋಗಲ್ಲ, ಕಡಿಮೆ.
ಹಾಂ,
ಇವಾಗೆಲ್ಲ 15 ಡೇಸು 10 ಡೇಸು ಈ ಥರ ಸ್ಪ್ರೇಸ್ ಹೋಗುತ್ತೆ. ಮಳೆಗಾಲದಲ್ಲೆಲ್ಲ 3 ಡೇಸ್ 4 ಡೇಸ್ ಒಂದು ಸ್ಪ್ರೇ ಹೋಗೋದು. ಇವಾಗೆಲ್ಲ ಏನು ಸ್ಪ್ರೇಸ್ ಹೋಗಲ್ಲ, ನ್ಯೂಟ್ರಿಯೆಂಟ್ ಅಷ್ಟೇ. ಆಮೇಲೆ ನೀರು ಮಾತ್ರ ಇಂಪಾರ್ಟೆಂಟು. ವಾಟರ್ ಸಾಲ್ಯುಬಲ್ಸ್ ಏನು ಕೊಟ್ಟಿಲ್ಲ, ಬರೀ ಸ್ಲರಿ ಹಾಕಿದ್ದೀನಿ ಅಷ್ಟೇ. ಹಸು ಗಂಜಲ ಹಾಕಿದ್ದೀನಿ. ವಾಟರ್ ಸಾಲ್ಯುಬಲ್ಸ್ ಇದುವರೆಗೆ ಏನು ಕೊಟ್ಟಿಲ್ಲ. ಸರ್ಕಾರಿ ಗೊಬ್ಬರನೂ ಏನು ಮುಟ್ಟಿಸಿಲ್ಲ ಇದಕ್ಕಿನ್ನ. ಇನ್ಮೇಲೆ ಏನಾದರೂ ಹಾಕಬೇಕು. ಹಾಂ, ಮಳೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ ಹಾಕೋದು.
ಸ್ಟಾರ್ಟ್ ಆಗಿದೆ. ಅಂದರೆ ಮಳೆ ಯಾವ ಈ ವರ್ಷ ಎಷ್ಟು ಅಂದಾಜಿದೆ?
ಬರ್ಬೋದು ಒಂದು ಗಿಡಕ್ಕೆ 7ರಿಂದ 8 kg ಹಿಡಿದ್ರೂ ಬರುತ್ತೆ ಒಂದು 60ರಿಂದ 70 ಟನ್. ಇವಾಗಿನ ರೇಟಿಗೆ ಇದೇ ರೇಟ್ ಇತ್ತು ಅಂದರೆ ಚೆನ್ನಾಗಾಗುತ್ತೆ. ಇವಾಗ 235 highest rate record.
Last time ಕೊಟ್ಟಾಗ 85 ರೂಪಾಯಿ ಕೆಜಿ.
90, 100, 110 ಲಾಸ್ಟ್ ಮೊನ್ನೆ ನಾನು ಜನವರಿಗೆ ಅರೆಸ್ಟ್ ಮಾಡಿದ್ನಲ್ಲ, ನವಂಬರ್ನಾಗ ಅರೆಸ್ಟ್ ಮಾಡಿದ್ನಲ್ಲ, ಒಂದು 100 ಟನ್ ಹರಿದ್ವಲ್ಲ, ಬರೀ 110, 100 ಆ ರೇಟ್ ಇತ್ತು. ಇವಾಗ 235. ಬಟ್ ಯಾವ ಇವಾಗ ಎಲ್ಲೂ ಇದಿಲ್ಲ, ಕ್ರಾಪ್ ಇಲ್ಲ, ಹಾಂ, ಭಾಳ ಕಡಿಮೆ, ತೀ ಕಡಿಮೆ.
ಎಲ್ಲೂ ಕ್ರಾಪ್ ಇಲ್ಲ ಇದ್ರ ಈ ಸರಿ ಒಳ್ಳೆ ರೇಟ್ ಸಿಗುತ್ತೆ.
ಸಿಗ್ಬೋದು. ನಾರ್ಮಲಾಗಿ 150 ಸಿಕ್ಕರೂ ಏನು ಮೋಸ ಇಲ್ಲ. 1.5 CRಗೆ ಏನು ಮೋಸ ಇಲ್ಲ.
ಹೌದಾ? 1.5 ಕೋಟಿ ರೂಪಾಯಿ ಆಗುತ್ತೆ.
1 CRಗೆ ಏನು ಮೋಸ ಇಲ್ಲ ಲಾಸು.
ಲಕ್ಷ ಲಾಸ್ ಆಗಿರಲ್ಲ ಈ.
ನಾನು ಹೇಳಿದ್ನಲ್ಲ ನಿನಗೆ, ನೆಕ್ಸ್ಟ್ ಟೈಮ್ ಬಾ ವಿನೋದ್, ನೀನು ಏಪ್ರಿಲ್ ಮೇದಂಗೆ ಬಾ, ಹಣ್ಣು ತೋರಿಸ್ತೀನಿ ಅಂತ. ಹೋದ್ ಸತಿ ಹೇಳಿದ್ನಲ್ಲ ನಿನಗೆ, ಚಾಲೆಂಜ್ ತೆಗ್ದೇ ತೆಗಿತೀನಿ ಅಂತ ಹೇಳಿದ್ದೆ.
ಹೌದು ಹೇಳಿ.
ಏನಿಲ್ಲ, ತಾಳ್ಮೆ ಬೇಕಷ್ಟೇ ಇದರಲ್ಲಿ. ದಾಳಿಂಬೆಯಲ್ಲಿ ಹೆದರಬಾರ್ದು.
ಸೈಜ್
ಸೈಜು ಇನ್ನೂ ಟೈಮ್ ಇದೆ ಅಲ್ಲ, ಇನ್ಮೇಲೆ ಬರೋದು, ಇನ್ನು 2 ತಿಂಗಳಿಗೆ ಬರೋದು. ಇನ್ನು ಇವಾಗಿನೂ ಒಂದು ಸೇಬೆಹಣ್ಣಿನ ಸೈಜ್ ಐತೆ, ಇನ್ನು ಗ್ರೀನು ರೆಡ್ ಐತೆ ಅಷ್ಟೇ. ಇದನ್ನು ಇನ್ಮೇಲೆ ಸೈಜ್ ಬರೋದು.
ಓಕೆ, ಇನ್ಮೇಲೆ ಕಲರ್ ಸೈಜ್ ಬರುತ್ತೆ.
ಸೈಜ್ ಎಲ್ಲ ಇದು ಇವಾಗಿನ ಇವ 4.5 ಮಂತ್ಸ್ ಇದು ಕಾಯಿ. 7.5 ತಿಂಗಳಿಗೆ ಕಾಯಿ ಬರುತ್ತೆ ಟೋಟಲ್ಲು. ಇನ್ನು 2-2.5 ತಿಂಗಳು ಟೈಮ್.
ಇದ್ರೆ ನಾವು ನೆಕ್ಸ್ಟ್ ಆಗಿದ್ರೆ ಹಣ್ಣಿದ್ದಾಗ ಬರೋಣ ಅಂತ ಎಲ್ಲರೂ ಕೇಳ್ತಾ ಇದ್ರಿ, ಏನು ಅಪ್ಡೇಟ್ ಏನು ಅಪ್ಡೇಟ್ ಇದೆಯಾ, ತೋಟ ಹೆಂಗೆ ಮಾಡ್ತಾ ಇದಾರೆ, ಇದೇ ನೋಡ್ರಪ್ಪ ಸದ್ಯಕ್ಕೆ ತೋಟ.
ಬರೋಣ ಬನ್ನಿ. <laughs>
ನೀವೆಲ್ಲ ಕಾಮೆಂಟಾಗಿ ಕೇಳ್ತಾ ಇದ್ರಿ, ಅದಕ್ಕೆ ಮೊದಲಣ್ಣ ಹೋಗೋಣ ಬಾಣ ಅಂತ ಕರ್ಕೊಂಬಂದೆ. ಇದೇ ಈಗ ಸದ್ಯಕ್ಕೆ ಅವ್ರ ತೋಟ ಇನ್ನೆಲ್ಲ ಚೆನ್ನಾಗಿ ಬಂದಿದೆ.
ನೋಡಿ, ಇದರಲ್ಲಿ ಕಡಿಮೆ ಅಂದ್ರೂ ವಿನೋದು 1 2 3 4 5 6 7 8 9 10 11 12 13 14 15 16 17 ಕಾಯಿ ಐತಿ ಇದರಲ್ಲಿ.
ಈ ಸಣ್ಣ ಗಿಡ
17 ಅಂದ್ರೂ ಯಾವ್ರೇಜ್ 350 ಗ್ರಾಮ್ ಹಿಡಿದ್ರೆ 7ರಿಂದ 7 kg ಅಂತ ನಾರ್ಮಲ್ ಬರುತ್ತೆ ಇಷ್ಟು ಚಿಕ್ಕ ಗಿಡದಲ್ಲಿ.
ಸೈಜ್ ಚೆನ್ನಾಗಿದೆ
ಸೈಜು ಚೆನ್ನಾಗೈತೆ ನೋಡಿ ಇದರಲ್ಲಿ. ಫುಲ್ ಬ್ಯಾಕ್ಟೀರಿಯಾ ಗಿಡ ಇದು. ಇಲ್ಲೆಲ್ಲ ಐತೆ ನೋಡಿ ಬ್ಯಾಕ್ಟೀರಿಯಾ, ಸ್ಟೆಮ್ಮಿಗೆಲ್ಲ ಬ್ಯಾಕ್ಟೀರಿಯಾ ಐತೆ. ಇದೆಲ್ಲ ಬ್ಯಾಕ್ಟೀರಿಯಾ.
ಕೂಡ ಎಷ್ಟು ಬರ್ತಾ ಇದೆ ಈಗ.
ಅಲ್ಲಿ ನೋಡಿ, ಅಲ್ಲಿ ಗಿಡನೇ ಮುರ್ಕೊಂಡ್ ಬಿದ್ದುಬಿಟ್ಟೈತೆ ಅದು ಈಗ, ಅಷ್ಟು ಲೋಡ್ ಐತೆ ಅದ್ರಲ್ಲಿ.
ಅಯ್ಯೋ ಹೌದಲ್ಲ,
ಕಟ್ಬೇಕು ಇವಾಗ, ಗಿಡ ಕಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದರಿ ಡ್ಯಾಮೇಜ್ ಆಗೈತೆ, ಬ್ಯಾಕ್ಟೀರಿಯಾ ಇರುತ್ತಲ್ಲ ಇಲ್ಲಿಗೆ, ಸ್ಟ್ರೆಂತ್ ಇರಲ್ಲ ಗಿಡ. ಇಲ್ಲಿ ಬ್ಯಾಕ್ಟೀರಿಯಾ ಇದೆ ನೋಡಿ, ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸುತ್ತಲ್ಲ, ಇದೇ ಬ್ಯಾಕ್ಟೀರಿಯಾ. ಇಲ್ಲಿಗೆ ಹೆಂಗೆ ಮುರ್ಕೊಂಬಿಡುತ್ತೆ. ಬಟ್ ಏನಿಲ್ಲ, ಎತ್ತು ಕಟ್ಟಿದ್ರೆ ಏನಾಗಲ್ಲ, ಕಾಯಿ ಏನಾಗಲ್ಲ. ಫುಲ್ ಲೋಡ್ ಐತೆ ನೋಡಿ ಇದು. ಈ ಗಿಡದಲ್ಲಿ ಏನಿಲ್ಲ ಅಂದ್ರೆ ಒಂದು 7ರಿಂದ 8 kg ಇದು ಒಂದೇ ಏರಿಯಲ್ಲಿ ಐತಿ.
ಈ ಸೈಜ್ ಆಗುತ್ತೆ
ಇನ್ನೂ ಸೈಜ್ ಬರುತ್ತೆ, ಇನ್ಮೇಲೆ ಬರೋ ಸೈಜು.
ಅಲ್ಲ.
ಹಾಂ.